ಬೇಲೂರು ತಾಲೂಕು ಅರೇಹಳ್ಳಿಯ ರೋಟರಿ ಶಾಲೆಯಲ್ಲಿ ರೋಟರಿ ಸಂಸ್ಥೆಯ ವತಿಯಿಂದ ಆರೋಗ್ಯ ಜಾಗೃತಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಈ ವೇಳೆ ಮಕ್ಕಳ ತಜ್ಞೆ ಡಾಕ್ಟರ್ ಅನುಪಮ ಮಾತನಾಡಿ, ಮಕ್ಕಳಿಗೆ ವ್ಯಾಕ್ಸಿನ್ ಅನ್ನು ಪೋಷಕರು ಕಾಲಕಾಲಕ್ಕೆ ತಪ್ಪದೇ ಹಾಕಿಸಬೇಕು. ಇದರಿಂದ ಸಂಭವನೀಯ ಆರೋಗ್ಯ ಸಮಸ್ಯೆಗಳನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ. ಮಕ್ಕಳು ಮೊಬೈಲ್ ಅನ್ನು ಬಳಸಬಾರದು. ಪೋಷಕರು ಸಹ ಮಕ್ಕಳ ಎದುರು ಮೊಬೈಲ್ ಯಾವುದೇ ಕಾರಣಕ್ಕೂ ಉಪಯೋಗಿಸಬಾರದು. ಮಕ್ಕಳಿಗೆ ಸ್ವಚ್ಛತೆ ಹಾಗೂ ಆರೋಗ್ಯದ ಬಗ್ಗೆ ಶಿಕ್ಷಕರು ಹಾಗೂ ಪೋಷಕರು ತಿಳಿ ಹೇಳಬೇಕು. ಜಂಕ್ ಫುಡ್ ಆರೋಗ್ಯ ಸಮಸ್ಯೆ ಉಂಟು ಮಾಡುವ ಆಧುನಿಕ ಆಹಾರ ಪದ್ಧತಿಯಿಂದ ದೂರ ಉಳಿದರೆ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಎಂದರು.
ಸೊ ಜಂಕ್ ಫುಡ್ ಸೇವನೆಯಿಂದನೂ ನಮ್ಮಲ್ಲಿ ಅನಾರೋಗ್ಯಕರ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಇಮ್ಯುನೈಸೇಷನ್ ಅಲ್ಲದೇನು, ಸೊ ಡೈಲಿ ಏನು 40-50 ಇಯರ್ಸ್ ಆದಮೇಲೆ ನಾವು ಡಯಟ್ ಚೇಂಜ್ ಮಾಡಿಕೊಂಡ್ರೆ ಅದು ಯಾರಿಗೂ ಏನೂ ಉಪಯೋಗ ಆಗಲ್ಲ. 40 ವರ್ಷದ ನಂತರ ನಾವು ಓ ಹೆಲ್ದಿ ಹ್ಯಾಬಿಟ್ ಬೆಳೆಸ್ಕೊಳ್ಬೇಕು ಅಥವಾ 45, 46 ಈ ಥರ ಆ ವರ್ಷದ
ಈ ಸಂದರ್ಭದಲ್ಲಿ ರೋಟರಿ ಅಧ್ಯಕ್ಷ ಪ್ರಸನ್ನ ಎಂಎಸ್, ಕಾರ್ಯದರ್ಶಿ ಪ್ರವೀಣ್ MY, WR Pintu, ವಿದ್ಯಾರ್ಥಿ ಪೋಷಕರು, ಶಿಕ್ಷಕರು ಇದ್ದರು. ರಂಜಿತ್ ಕುಮಾರ್ KS, TV 46 news Kannada, Arehalli.
You are watching TV 46 News Kannada.